ಸುಳ್ಳ ದೇವರಂತ ಮಳ್ಳ ಹುಡುಗ ನೀ
ನೀನು
ಒಳ್ಳ ಕೊಟ್ಟಿದಾರ ಯಾರು ಕೇಳವರ
ಏ ಯಾವ ಭಡನ ಮಗ ಹಡದನವನಿಗೆ ಹೇಳು ಅವರ ತಾಯಿ ತಂದೆಯ ಹೆಸರ, ಅಜ್ಜನ ಹೆಸರ, ಮುತ್ತನ ಹೆಸರ,
ಮೊಮ್ಮಗನ ಹೆಸರಾಗಿಯಾಗ. ಈ ಡಪ್ಪು ತಗೊಳಂಟ್ಲೆ ಒಂದ್ ಏನೋ ಅಂದಾನವ ನನ್ನ ಕಿವಿಗೆ ಬಿದ್ದದ.
ಹಾ
ಏನಂದನ್ರಿ, ಬಡ್ಡಿ ಸಮೇತ ಮುಟ್ಸುನು ಹಂಗ ಬೇಡ.
ಹಾ
ಇದು ತೊಗಲು ಕಾಯ್ಬೇಕಾದ್ರ ಬೆಂಕಿ ಬೇಕತ್ರಿ ಇವನ ಬೆಂಕಿ.
ಇವನು ಬೆಂಕಿ ಬೇಕತ್ತ.
ಬೆಂಕಿ ಅಂದ್ರ ಗಂಡ ಐತಿ, ನಾನು ಬೆಂಕಿಗೆ ಮಸಬಿನಾಳ ವಿದ್ಯಾನ ತೊಗಲು ಕಾಯ್ತೈತ್ರಿ ಅಂತ ಹೇಳ್ಯಾನ ನನಗೆ.
ಹಾ ಹಾ ಬೆಂಕಿ ಭಾಳ ದೊಡ್ಡದತ್ತಿ ಒಂದು.
ಬೆಂಕಿ ಭಾಳ ದೊಡ್ಡದ ಒಪ್ಕೋಣು.
ಹಾ
ಬೆಂಕಿ ದೊಡ್ಡದಿತ್ತಂದ್ರ ನಮ್ಮ ನೀರಿಗೆ ಅಂಜಬಾರ್ದದ.
ಹಾ ಹಾ
ಈಗ ಬೆಂಕಿ ಹಚ್ಚಾರಿಲ್ರಿ, ಅಲ್ಲಿ ಒಂದು ಕೊಡ ನೀರು ಸುರಿವ್ರು ನೀವು ಜಾಗದ ಮ್ಯಾಗ ಥಂಡ ಹೊಡಿತೈತಿ ಇದು ಕಣದಾಳ ಬೆಂಕಿ.
ಹಾ ಇದ ಹೆಂಡ, ಗಂಡ.
ನೀರಂದ್ರ ಹೆಣ್ಣ, ಬೆಂಕಿ ಅಂದ್ರ ಗಂಡ. ಮ ನಮ್ಮ ನೀರಿಗೆ ನೀ ತಂಡ ಹೊಡಿತಿ ಅಂದ್ರೆ ನೀ ದೊಡ್ಡ ಮಾಲ, ನಾವು ದೊಡ್ಡವ್ರ.
ಏ ನೀ ದೊಡ್ಡಕ್ಕೆ.
ನೀರು ದೊಡ್ಡದಲ್ಲ, ಮ ನೀರಂದ್ರ ಹೆಣ್ಣು ಐತಿಲ್ಲ.
ಹೌದು ಮತ್ತ. ಹಾ ಹಾ ಮತ್ತ
ಮ ಏನು ಅಂದ್ರಿ, ಇನ್ನು ಅಗ್ನಿದೇವ ಭಾಳ ದೊಡ್ಡವ.
ಹೌದು.
ಅಗ್ನಿದೇವ ದೊಡ್ಡವ ಅಂತ ಹೇಳ್ತಿ ಅಂದ್ರ ಜರ ವಿಷಯ ನಡ್ದವ್ರಿ ಆಮ್ಯಾಗ.
ಹಾ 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 ಹೆಂಗ ಆಕೈತಿ ರೊಕ್ಕ ನಡು ರೊಕ್ಕ ಕೊಟ್ರ?
ಅದಕ್ಕ ಅಗ್ನಿದೇವ ದೊಡ್ಡವ ಅಂತ ಹೇಳ್ತಿ, ಇನ್ನು ಮನಿ ಶಾಂತಿ ಮಾಡ್ಲಿ, ಯಜ್ಞ ಯಾಗಾದಿಗಳ ಹೂಡಲಿ.
ಹಾ ಹಾ ಮನಿ ಶಾಂತಿ ಮಾಡ್ಲಿ. ಹಾ
ಅಗ್ನಿ ಹೂಡ್ರಪ್ಪ ಅಂದ್ರ ಒಂದ್ ಅಗದ ಮಾಡ್ತಾರಿ.
ಅಗ್ನಿ ಒಳಗ ಏನತ್ತ?
ಅಗ್ನಿ ಒಳಗ ಬರೇ ಒಂದು ಮಂತ್ರ ನೋಡೋದು ತುಪ್ಪ ಸುರಿಬೇಕಾದ್ರ ಓಂ ಅಗ್ನಿ ಸ್ವಾಹ
ಹಾ ಓಂ ಅಗ್ನಿ ಸ್ವಾಹ.
ಏನತ್ತಾರು?
ಹಾ
ಓಂ ಅಗ್ನಿ ಸ್ವಾಹ.
ಹಾ ಹಾ
ಅಗ್ನಿ ಅಟ್ಟ ಅಂದ್ ಬಿಡಂಗಿಲ್ಲ, ಮ್ಯಾಲ ಸ್ವಾಹ ಅಂತಾರ ಅವ್ರ.
ಸ್ವಾಹ ಅಂದ್ರ
ಅಗ್ನಿ ದೇವನಿ ಹೆಣ್ತಕಿ ಸ್ವಾಹಾದೇವಿ, ಮತ್ತ ನಾ ಮ್ಯಾಲ ಬೇಕ, ನನ್ನ ಆಶೀರ್ವಾದ ನಿನ್ನ ತಲೆ ಮ್ಯಾಗ ಇರ್ಬೇಕ ಅಂದ್ರ ನೀವು ಉದ್ಧಾರ.
ಹಾ ಹಾ ಬೇಕ. ಹೌದೌದು. ಹಾ
ನಾವೇ ದುಡಿಯೋದು ನಾವೇ ಊಟ ಮಾಡುವ, ಏ ನಿಮ್ಮ ದೇವರ ಪಾಲ ಎಲ್ಲೇ,
ಏನೈತಿ
ಏ ನಮ್ಮ ಸುಖ ದುಃಖ ನಾವೇ ನೋಡತೀವ, ಎಲ್ಲೈತೆ ಮೋತಿ ಕಣದಾಳ ಕೋತಿ.
ನೋಡತಿವ ನಿಮ್ಮ ದೇವರ ಎಲ್ಲಿ ಮೋತಿ ಕೋತಿ
ಏ ನಮ್ಮ ಸುಖ ದುಃಖ ನಾವೇ ನೋಡತೀವ,
ಏ ನಿಮ್ಮ ದೇವರದ ಎಲ್ಲಿ ಮೋತಿ ಕೂತ ಕೇಳ ಪೋತಿ
ಕೇಳ ನೀನೇ ದೇವರಂತ ಯಾರ ಅರಿತಾರ, ನೀನೇ ದೇವರಂತ ಯಾರ ಅರಿತಾರ, ಯಾರ ಅರಿತಾರ.
ಯಾವ ರೀತನ ಹೇಳೋ, ಏ ಯಾವ ರೀತನ ಹೇಳು, ರೀತನ ಹೇಳೋ.
ನೀನೇ ದೇವರಂತ ಯಾರ.
ಹರಿತಾರ.
ಇನ್ನೊಂದು ಮಾತು ಹೇಳೇನ್ರಿ, ಅಲ್ಲ ಹೋಕ್ ಬರುತ್ತಾರತ್ರಿ ಜಗತ್ತಿನ್ಯಾಗ, ಅಮ್ಮ ಹೋಕ್ ಬರುತ್ತೆ ಯಾರ ಅನ್ನಂಗಿಲ್ಲತ್ತ.
ಹಾ ಹಾ ಹೌದು ಹೌದು ಹೌದು.
ಅಲ್ಲ ನಿನ್ನ ಹೂವಾಕ ಬರ.
ಏನ್ ಹೇಳ್ತಾನು?
ಹಲೋ, ಜಗತ್ತಿನೊಳಗ ಐದು ಹೊತ್ತು ನಮಾಜ್ ಮಾಡ್ತಾರತ್ರಿ, ಅಲ್ಲ ಹೂವಾಕ್ ಬರತ್ತಾರ ಖರೆ, ಅಜಾ ಕೊಡೋರ ಅಮ್ಮ ಹೂವಾಕ್ ಬರ ಅನ್ನಂಗಿಲ್ಲತ್ತ.
ಹಾ ಹಾ ಅಮ್ಮ ಹೂ ಹಾಕ ಬರೋದು ಯಾರ ನಂಗೆ ಯಾಕ?
ಸುಮ್ಮನ್ ಸಣ್ಣದ ಮಾತು ಹೇಳ್ತೀನಿ ಕೇಳಿ ನಿನಗ.
ಹೆಂಗ?
ನೋಡ್ರಿ, ಯಾರ ಕಣ್ಣಿಗೆ ಕಾಣ್ತಾರೋ ಯಾರು ಇರ್ತಾರೋ ಅವ್ರನ್ನ ಒದರ್ಲಕ್ಕ ಬರಂಗಿಲ್ಲ,
ಯಾರು ಇಲ್ಲೇ ನಮ್ಮ ಮತ್ತೇಲಿ ಇರ್ತಾರೋ, ಯಾರು ಕಾಣಂಗಿಲ್ಲ.
ಅವ್ರನ್ನ ಒದರ್ಲಕ್ಕ ಬರಂಗಿಲ್ಲ, ಅವ್ರ ನಟ್ಟ ಒದರ್ಬೇಕಾಗ್ತೈತಿ.
ಹೌದು ಹೌದು ಹೌದು.
ನಿನ್ನ ಅಲ್ಲ ಇಲ್ಲಿ ಇಲ್ಲ ಅನ್ನಟ್ಲೆ ಅವ್ನು ಒದರ್ ಕೂತವ್ರ.
ಹಾ, ಅವನ್ ಕಾಣಂಗಿಲ್ಲ.
ಅಮ್ಮ ಇಲ್ಲೇ ಅದಾಳ, ಆಕಿನ್ಯಾಕ ಒದರ್ತಾರು?
ಅಮ್ಮ ಅಮ್ಮ ಇಲ್ಲೇ ಮನ್ಯಾಗ ಅದಾಳ.
ಅಮ್ಮ ಅದಾಳ ಇಲ್ಲೇ ಮನ್ಯಾಗನ, ಆಕಿನ ಒದರಿಲ್ಲ.
ಹಾ ಹಾ
ನಿನ್ನ ಅಲ್ಲ ಇಲ್ಲಿ ಇಲ್ಲ. ಆ ಅಜಾ ಕೂಡ ಇನ್ನೊಂದು ಮಾತು ಅಂದಾನ, ಅಲ್ಲ ಹೋಗಕ್ ಬರಲ್ಲ ತಿಟ್ಟ ಅಂದ್ ಬಿಟ್ಟಿಲ್ಲ, ಅಲ್ಲ ಇಲ್ಲಿ ಇಲ್ಲ.
ಏನತ್ತ? ಹಾ ಹಾ, ಅವನ್ ಬರೋ ತಕ ಒದರಬೇಕಾಗೈತಿ.
ಪಕ್ಕ ಕೇಳಿಸೈತಿ ಅಲ್ಲ, ಇನ್ನೊಮ್ಮೆ ಕೊಟ್ಟು ಕಿವಿರ ಕೊಟ್ಟು ಕೇಳಿಸ್ಲಿ ನೀನು.
ಏನ್ ಹೇಳ್ತೈತಿ ಖುರಾನ?
ಅಲ್ಲ ಇಲ್ಲಿ ಇಲ್ಲ ಅಂದಾನವ, ನಿನ್ನ ಅಲ್ಲ ಇಲ್ಲಿ ಇಲ್ಲ.
ಹೌದು, ಅದಕ್ಕೆ ಒದರ್ಬೇಕಾಗೈತಿ.
ನಾಮಸ್ಮರಣೆ ಮಾಡ್ಲಕತ್ತಿ, ನನ್ನ ಅಮ್ಮ ಜಗತ್ತಿನೊಳಗ ತುಂಬಿ ತುಳುಕ್ಯಾಳ.
ಹಾ ಇಲ್ಲೇ ನಿನ್ನ ಅಂತೇಳಿ ಅದಾಳ.
ಐದು ಹೊತ್ತು ನಮಾಜ್ ಮಾಡ್ಬೇಕಾದ್ರ ನನ್ನ ಭೂಮಿ ತಾಯಿ ತನ್ನ ಹಣಿ ಓದ ಬಾಗಿಸಿ ಇಟ್ಟಾಗನ ನಮಾಜ್ ಮಾಡ್ಲಕ್ಕ ಬರ್ತೈತಿ.
ಹಾ ಖರೆ ಐತಿ.
ಭೂಮಿ ತಲಿ ಮ್ಯಾಗ ಕೂತು ನಮಾಜ್ ಮಾಡ್ಬೇಕು, ಭೂಮಿ ಬಿಟ್ಟನ ಕಡ್ಯಾಕ ಮಾಡ್ತೀಯನ ಹಣಿ?
ಖುರಾನ್ದೊಳಗೆ ಏನ್ ಹೇಳ್ತೈತಿ?
ಅದಕ್ಕೆ ಕುರಾನದೊಳಗ ಒಂದು ಮಾತು ಹೇಳ್ಯಾರಿ, ಮಾಕಿ ಕದಮೋಕೆ ನೀಚೆ ಜನ್ನತ್ ಹೇ, ತಾಯಿ ಪಾದ ಕೆಳಗ ಸ್ವರ್ಗ ಐತಿ ಅಂತ ಹೇಳ್ಯಾನ.
ಏನತ್ತ? ಹಂಗಂದ್ರ? ಹಾ ಹಾ ಹಾ
ಮತ್ತ ತೇರ ಅಪ್ಪಕ್ಕೆ ಪಾಕೆ ಪಾವಕ್ಕೆ ನೀಚೆ ಯಾಕೆ ಜನ್ನತ್ತಿಲ್ಲ?
ಹಾ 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 ಏನ
ಅದಕ್ಕೊಂದು ಮಾತು ಹೇಳ್ಯಾರಿಪ್ಪ, ತಾಯಿ ಪಾದ ಕೆಳಗ ಸ್ವರ್ಗ ಐತಿ, ಅಪ್ಪನ ಪಾದ ಕೆಳಗಿಲ್ಲ.
ಐತಿ? ಇಲ್ಲಿಲ್ಲ.
ಏ ಕುಳೆ ಆಯ್ಕೆ ಕಡೆ ನೀಟ್ ಬಸುನ ಬಸಕ ಬಸಲ ರೇ, ಮನ್ಯಾಗ ಅಜ್ಜ ಬರ್ಲ ಸರ್ಕ.
ಹಾ ಹಾ
ಅಲ್ಲ
ಹಾ
ಒಂದು ಮಾತು ಹೇಳ್ಯಾನ್ರಿ, ಇವ್ ನನ್ನ ಮೆಟ್ಟಿಗೆ ಹಚ್ಚಾನತ್ರಿ, ತಾಳಿ ಕಟ್ಟಿಕೊಂಡ ಬಂದ.
ಹಾ ತಾಳಿ ಕಟ್ತಾನತ್ತ, ಮೇಟಿಗೆ ಹಸ್ತಾನತ್ತ,
ನನ್ನ ತಾಳಿ ಕಟ್ಟಿ ಮೆಟ್ಟಿಗೆ ಹಚ್ಚೇನಿ ಅಂದಿ ಗಂಡದ ಹೊಡ್ಡವ.
ಹೆಚ್ಚಾನ ದೊಡ್ಡ.
ತಾಳಿ ಕಟ್ಟಿ ಮೆಟ್ಟಿಗೆ ಹಚ್ಚೇನಿ ಅಂತ ಹೇಳ್ತಿ ಅಂದ್ರ ಒಂದು ಜಾಗನ್ಯಾಗ ನೀ ತಾಳಿ ಕಟ್ಟಂಗಿಲ್ಲ ಲಕ್ಷ್ಮಣ.
ಹಾ ಯಾವಲ್ಲಿ?
ಅದೇ ಇಸ್ಲಾಂ ಧರ್ಮದಾಗ ಅಲ್ಲಿದಾಗದ ಬೇರೆ ಐತ್ರಿ.
ಹಾ ಹೆಂಗೈತಿ?
ಹೊರಸಲ ಹೊರಗ ಇವ, ಹೊರಸಲ ಒಳಗ ನಾವ, ಮತ್ತ ನಡಬಾರಕೊಂದು ಬಿಳಿ ಪರಜಿ.
ಹಾ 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 ಹೆಂಗ?
ಅದು ಹೆಂಗ?
ನನ್ನ ಮಾರಿ ಇದಕ್ಕೆ ಬೇಡ, ಇದ್ರ ಮಾರಿ ನನಗೆ ಬೇಡ.
ಹಾ, ನಡು ಒಂದು ಪರ್ಜಿ.
ಮತ್ತ ಅಲ್ಲಿ ಹಿರಿಯರು ಸುಮ್ಮ ಕುಂಡ್ರಂಗಿಲ್ಲ ಒಂದು ಮಾತು ಕೇಳ್ತಾರ.
ಏನತ್ತ?
ಅಮ್ಮ ತುಜೆ ಕಬೂಲ್ ಹೇಗೆ, ಬಾಪು ಮುಜೆ ಕಬೂಲೆ ಅಂದಾಗ ಬಾರ ತೇರ ಕಬೂಲ್.
ಹಾ ಹಾ, ಇಲ್ಲಕಂದ್ರ
ಪೀಚೆ ಸರ್ಕೋ ಪಡ್ದ ಲೇಕೆ ತೇರ ಗರ್ಕೋ ಕೇಳಲೆ ಸುಡುಗಾಡಕೋ
ಹಾ, ಇರ್ಲಿ ಇರ್ಲಿ.
ಈ ಕಡೆ ಹೋಗುದು ನೀ ಹಂಗ ಪರ್ಜಿ ತಗೊಂಡದನ್ನ ಹಂಗ ಪರ್ಕೊಂಡ ಎಲ್ಲಿ ಕಟ್ಟತಿ?
ಹಾ ಹಾ,
ಏನ್ ನೀ ತಾಳಿಯ ಒಳಗೆ ನೀ ಕಟ್ಟತೇನು?
ಇಲ್ಲ,
ಹೆಣ್ಣು ಮಕ್ಕಳು ಬಳಗದಾರ, ಹೆಣ್ಣು ಮಕ್ಕಳಿಗೆ ಕಟ್ತಾರ, ಗಂಡ ಮಗ ಬಂದು ಕಟ್ಟಂಗಿಲ್ಲ ಅಲ್ಲಿ ತಾಳಿ.
ನೀವು ಹೊರಗೆ ಇರ್ತಾನ.
ಇದ ಇದು ಬರೇ ಸುಡುಗಾಡ ಕಾಯ್ತೈತಿ, ಇದೇನು ಒಳಗೆ ಬರ್ತೈತಿ?
ಯಾವ್ದೌದ
ನಿನ್ನ ಕೆಲಸ ಇಲ್ಲ ಅಲ್ಲಿ ಒಳಗೆ ಬಂದು ತಾಳಿ ಕಟ್ಟೋದು.
ಖರೆ ಐತಿ.
ಮೈನ ಗಂಡ ದೊಡ್ಡವ ಗಂಡ ಮೆಟ್ಟಿಗೆ ಹಚ್ತಾನ ಅಂತ ಹೇಳಿದಿ.
ಹಾ, ಮತ್ತ ಅದೊಂದು ಹೇಳ್ಯಾನ.
ಯಾವ ಜಾಗನ್ಯಾಗ ಮೆಟ್ಟಿಗೆ ಹಚ್ಚಿದಿ?
ಎಲ್ಲಿ
ಗಂಡ ಇದ್ರ ಇರ್ಬೇಕು ಹೆಂಗಪ್ಪ?
ಎಂತಾವ?
ಮಾಡ್ಕೊಂಡ ಹೆಣ್ತಿನ ಯಾವ್ರೇ ಮಗ ಕಣ್ಣು ಎತ್ತಿ ನೋಡ್ತಿದ್ದಂದ್ರ, ಯಾಕೋ ಮಗನ ನಾನು ಹೆಣ್ತಿನ ಕಣ್ಣು ಎತ್ತಿ ಯಾಕೆ ನೋಡ್ತಿ ಅಂತ ಹೇಳಿ ಕೇಳುವಂತ ತಾಕತ್ತಿರ್ಬೇಕು ಒಳಗ.
ಹಾ ಹಾ
ಕಾವು ಕರಿಯದ ಗಂಡಪ್ಪ.
ಹಾ
ಹುಚ್ಚ ಗಂಡ ಅಂತ ಗಂಡ ತಿಂಗಳಿಗೊಮ್ಮೆ ಜೋಲಿ ಹೊಡಿಲಿಕ್ಕರೆ ಯಾವ್ದು ಸಹಿತ ಕೇಳ್ತತಿ.
ಹಾ ಹಾ
ಜೋಲಿ ಅಂದ್ರೆ ತಿಳಿದಿರ್ಬೇಕ್ರಲ್ಲೇ, ಅದನ್ನ ಹೇಳಕ್ ಹತ್ತುದಿಲ್ಲ ಈಗ ಯಾರಿಗೆ.
ತಿಳಿದತಿ.
ಅಂತ ಗಂಡ ಕೇಳ್ತತಿ ಯಾವ್ರೇ ಮಗ ಹೆಣ್ತಿ ನೋಡ್ಲಕ್ ಹತ್ತಂದ್ರ, ಯಾಕೋ ಆಗ್ಲೆಲ್ಲ ಹಾಯ್ಲತ್ತಿದೆ ನಮ್ಮ ಮನೆ ಮುಂದೆ ಹತ್ತತಿ.
ಯಾಕೋ? ಹಾ, ಇದು ಶಾಣ್ಯ ಕಾಣ್ಲ.
ಇದು ಶಾನ್ಯ ಗಂಡಲ್ರಿ. ಮಾಡ್ಕೊಂಡ ಹೆಣ್ತಿನ ಯಾವಂದರೆ ಮಾತು ಕೇಳಿ ಯಾವನ ಕೈಯಾಗರೆ ಕೊಟ್ಟು ಬಂದದಿ ಮಾಡ್ಕೊಂಡು ಹೆಣ್ತಿನ.
ಹಾ, ಯಾವಾಗ?
ಪುರಾಣ ಲೇಖಿ ಬಾಯಿ ತುಂಡಿ ಅಲ್ಲ.
ಹಾ,
ಕೌರವರ ಪಾಂಡವರ ಪಗಡಿ ಆಟ ಆಡ್ತಿದ್ರು, ಕೌರವರ ಕೈಯಾಗ ಸೋಲಾಗಿತ್ತು ಪಾಂಡವರಿಗೆ.
ಪಾಂಡವರು ಎಲ್ಲ ಸೋತ್ರ,
ವಸ್ತ್ರ ವೈಡೂರ್ಯ ಮುತ್ತ ರತ್ನ ಆಸ್ತಿ ಅಂತಸ್ತ ರಾಜ್ಯ ಸಹಿತ ಮೊದಲು ಮಾಡಿ ಚೋಳಂಗೆ ಕೂತಿದ್ರು.
ಎಲ್ಲ ಸೋತು ಕೂತಿದ್ರು. ಹಾ,
ಕೆಳಗ ಚೆಂಡ್ ಹಾಕಿ ಕೂತಿದ್ದ ಧರ್ಮರಾಜ.
ಧರ್ಮರಾಜ
ದುರ್ಯೋಧನ ಒಂದು ಮಾತು ಹೇಳ್ತಾನ, ಯಾಕೋ ಧರ್ಮ ಎಲ್ಲ ಸೋತನೆ ಎಲ್ಲ ಸೋತನೆ ತೆಳಗ ಚೆಂಡ್ ಹಾಕಿದಿ ಮಗನ, ಚಿಂತೆ ಮಾಡ್ಲಕ್ ಹತ್ತಿದಿ, ಚಿಂತೆ ಮಾಡಬೇಡ, ಇನ್ನ ಒಂದು ಬೆಲೆ ಬಾಳು ಬದುಕೈತಿ ನಿನ್ನ ಮನ್ಯಾಗ.
ಏನತ್ತ? ಹಾ, ಚಿಂತೆ ಮಾಡ್ಲಾತೀದಿ. ಹಾ ಹಾ, ಇನ್ನೊಂದು ವಸ್ತು ಐತಿ ನಿನ್ನ ಮನ್ಯಾಗ.
ಯಾವ್ದ ಅದನ್ನೂ ಒಂದು ಜರ್ಕರ ತಂದ ಪಗಡಿ ಆಟದೊಳಗೆ ಹಚ್ಚಿ ನೀ ಗೆದ್ದೆ ಅಂದ್ರ ಹಿಂದೆ ಇಟ್ಟು ಏನು ಸೋತದಿಲ್ಲ ಅಟ್ಟು ಎಲ್ಲ ನಿಂದ ಕೊಟ್ಟು ಬಿಡ್ತಾನಂದಾಗ ಇವ ಧರ್ಮ ಭಾಳ ಹೌಸಾದ.
ಹಾ, ಅದನ್ನೊಂದ ನೀ ಗೆದ್ದೆ ಅಂದ್ರ ಇದನ್ನೆಲ್ಲ ತಿರಿ ನಿನ್ನ ತಿರಿ ಕೊಟ್ಟು ಬಿಡ್ತಾನಂದವ. ಏನ?
ಏನು ಕೇಳ್ತಿ ಕೇಳ ಹಚ್ಚತ್ತು ನಂದಿವ.
ಹಾ, ಎಲ್ಲ ಅಂತೂ ಸೋತಾನೆ.
ಯಾಕೆ ಈ ಮಾತು ಹೇಳಕತ್ತೀನಿ ಅಂದ್ರ ಗಂಡ ಮೆಟ್ಟಿಗಸ್ತಾನ ಅಂತ ಹೇಳಿ ಅಂದ್ರಲ್ಲಿ ಆ ಮಾತಿಗೆ ಮಾತು ಮುರಿಲತ್ತೀನಿ ಇದನ್ನ.
ಹಾ ಹಾ ಹಾ,
ಯಾವಾಗ ಹೇಳ್ತಾ ನೀನು ಹೆಣ್ತಿದಳ ದ್ರೌಪದ ಬೆಲೆ ಬಾಳು ವಸ್ತು ಐತಿ ಅದ, ಆಕಿನ ತಂದು ಹಚ್ಚು ಪಗಡಿ ಆಟದಾಗ ಆಕಿನ ಇಟ್ಟು ಸೋ ನೀ ಗೆದ್ದೆ ಅಂದ್ರ ಎಲ್ಲ ನಿಂದ.
ತಂದ್ ಹಚ್ಚಾಕಿನ. ಹಾ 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 ಹಾ, ತಿರಿ ಕೊಡ್ತಾನ.
ಇವ ಏನ್ ಮಾಡ್ಯಾನ್ರಿ ಅವಾಗ ಮೆಟ್ಟಿಗೆ ಹಚ್ಚು ಗಂಡ ಇವ ಕಣದಾಳ ಗಂಡ ಮಾಡ್ಕೊಂಡು ಹೆಂಡ್ತಿನ ದುರ್ಯೋಧನ ಮಾತು ಕೇಳಿ ದ್ರೌಪದನ ತಂದ ಪಗಡಿ ಆಟದೊಳಗಿಟ್ಟು ಸೋತಿಯಲ್ಲೋ, ನಾನು ಹೆಂಗ ಮೆಟ್ಟಿಗೆ ಹಚ್ತೀಯೋ ನೀ ಗಂಡ್ರ ಮಾರಿ ಅವನ.
ಹಾ, ಕಬ್. ಹಾ,
ಅವ ಧರ್ಮರಾಜ ಕ್ಯೂ ಬಂದ ನೋಡ್ರಿ ಪೋತ್ರಾಜ.
ಇವ್ ಪೋತ್ ರಾಜ ಯಾರ್ರಿ ಮಾತು ಕೇಳಿ ಹೆಂಡ್ತಿನ ಕೊಟ್ಟು ಬಿಡ ಅವನು.
ಯಾರದರೇ ಮಾತು ಕೇಳಿ ಮಾಡ್ಕೊಂಡು ಹೆಣ್ತೀನಿ ಯಾವನ ಕೈಯಾಗರೆ ಕೊಟ್ಟು ಬಂದಿ ಅಂದ್ರೆ ನೀ ನನ್ನ ಮೆಟ್ಟಿಗೆ ಹಚ್ಚು ಗಂಡ ಅಲ್ಲ.
ಅಲ್ಲ ಅಲ್ಲ,
ಆದ್ರೆ ನಿನ್ನ ಮಾತ್ರ ನಾ ಮೆಟ್ಟಿಗೆ ಹಚ್ಚೇನ್ ನೋಡ.
ಯಾವಲ್ಲಿ?
ಬಾಯಿ ತುಂಡಿ ಅಲ್ಲಿ ಪೂವ ಹೇಳಿ ಕೇಳಿ ನಿನ್ನ ಮಾತ್ರ ಹೆಂಗ ಯಾವ ಸತ್ಯವಾನನ ಪ್ರಾಣ ಯಮಲೋಕಕ್ಕೆ ತಗೊಂಡೋಗಿದ್ದ ಯಮರಾಜ ಸತ್ಯವಾನನ ಪ್ರಾಣ ಯಮಲೋಕಕ್ಕೆ ತಗೊಂಡೋಗಿದ್ದ ಯಮರಾಜ.
ಹಾ, ಹೆಂಗ? ಹಾ, ಸಾ ಹಾ. ಹಾ. ಹಾ.
ಯಮರಾಜನ ಸಂಗಟ ಯಮಲೋಕಕ್ಕೆ ಹೋಗಿ ಯಮರಾಜನ ಸಂಗಟ ಹೋರಾಡಿ ನನ್ನ ತಾಯಿ ಸಾವಿತ್ರಿ ಸತ್ತ ಗಂಡ ಸತ್ತ ಗಂಡಿರ ಪ್ರಾಣ ತಗೊಂಡು ಬಂದ ಮೆಟ್ಟಿಗೆ ಹಚ್ಚಿಬಿಟ್ಟ ಜಗದಾಗ ಸತ್ಯವಾನ ಸಾವಿತ್ರಿ.
ಯಾರ? ಹಾ. ಇನ್ನ ತಕಾಕಿ ಹೆಸರು ಮೆರಿತೈತಿ.
ಮೂಡಲಿ ಮುಣಗಲಿ ಸೂರ್ಯ ಚಂದ್ರ ಇರುವವರೆಗೆ ಆಕಿ ನಾಮ ಕೂಗ್ಯಾಡ್ತದ.
ಹಾ.
ಮಾಡ ಮತ್ತಿನ ಪರಮಾತ್ಮ ದೊಡ್ಡ ಮಂದಿ.
ಮತ್ ಇವ ಸಾತ್ ಹೆಣ್ತಿನ.
ಇವ್ ಮೇಟಿಗೆ ಹಚ್ತಾನ, ಇರು ಕುಡ್ದನ ಮತ್ತೊಂದು ಕಡೆ ಎನಿಕೆ ಹಾಕಿರ್ತಾನ, ಇವ್ ಮೇಟಿಗೆ ಹಚ್ಚ, ಇವ್ ಮೆಟ್ಟಿಗೆ ಹಚ್ಚು ಗಂಡ ನೀ ಅಲ್ಲ.
ಹಾ. ಹಾ.
ಮಾ ಇದು ಅಲ್ಲದ ಇನ್ನೊಂದ್ರಿ.
ಏನ?
ಯಪ್ಪ, ಪರಮಾತ್ಮ ದೊಡ್ಡವ.
ಹಾ. ಹಾ.
ಪರಮಾತ್ಮನು ಒಂದಾನೊಂದು ಟೈಮ್ದೊಳಗೆ ಹೆಣ್ತಿನ ಒಬ್ರಿಗೆ ಕೊಟ್ಟಾನ ಪಾರ್ವತಿನ.
ಹೆಂಗ?
ಶಿವಪುರಾಣ ಓದಿ ನೋಡು.
ಹಾ.
ನಾವು ಇಷ್ಟು ಸ್ಟೇಜ್ ಮೇಲೆ ಬಂದ ಹೆಣ್ಣು ಬೆಳೆಸಲಕ್ಕ ನಿಂದಿರ್ತೀವಿ ಅಂದ್ರೆ ಒಂದ ಪುರಾಣ ಓದ್ಲಕ್ ಬರಂಗಿಲ್ಲ.
ಹಾ ಹಾ.
ನಿನ್ನ ಪುರಾಣ ಓದಿದಾಗ ನಮಗೂ ಇಲ್ಲಿ ಹಿಡಿಲಾಕ ಸಾಗಿಸ್ತೈತಿ.
ಕರೀತ್ಲ.
ಬರೇ ನಮ್ಮ ಶಕ್ತಿ ಪುರಾಣ ಓದಿದ್ರೆ ಆಟ ಕೆಲಸ ಕೊಡಂಗಿಲ್ಲ, ಒಳಗೆ ಶಿವಪುರಾಣ ಕಿತ್ತಾಕ್ ಬೇಕಾಗ್ತೈತಿ.
ಹಾ ಹಾ. ಹೆಂಗ?
ಯಾಕಂದ್ರ ಯಾವ ಎತ್ತ ಎಟ್ಟು ಓಡ್ತೈತಿ ಅಟ್ಟು ಮುಗ್ದಾಣ ಹಾಕ್ಬೇಕಾದ್ರೆ ಎಲ್ಲ ಅಭ್ಯಾಸ ಆಗಬೇಕ.
ಹಾ. ಕರೆ ಇಟ್ಲ.
ಹಂಗ ಪರಮಾತ್ಮ ರಾವಣ ಕೂತ ಪರಮಾತ್ಮನ ಕೂತ ತಪ್ಪಾಗ ಇದ್ದಿದ್ದ ರಾವಣ.
ಹಾ. ಹಾ. ರಾವಣ
ರಾವಣನ ಬ ಯಾವ ತಪ್ಪಕ್ಕ ಮೆಚ್ಚಿ ಪರಮಾತ್ಮ ಪ್ರತ್ಯಕ್ಷ ಆಗಿ ಬಂದು ಕೇಳ್ತಾನ, ಏನು ಬೇಡ್ತಿ ಬೇಡೋ ರಾವಣ, ನೀನ ತಪ್ಪಕ್ಕ ಮೆಚ್ಚಿ ನೀ ಕೇಳಿದ ಕೊಡ್ತಾನಂದ.
ಪ್ರತ್ಯಕ್ಷ ಆದ. ಏನ್ ಬಿಡ್ತಿ ಬೇಡ. ಹಾ. ಅವಾಗ ರಾವಣ ಏನತ್ತಾನ?
ರಾವಣಂದ ವಸ್ತ್ರ ವೈಡೂರ್ಯ ಮುತ್ತ ರತ್ನ ಆಸ್ತಿ ಅಂತಸ್ತ ಬೇಡ, ಎಲ್ಲ ಐತ್ ನನ್ನ ತ್ಯಾಕ, ಇದೇನು ನನಗೆ ಬೇಕಾಗಿಲ್ಲ, ನಾ ಕೇಳಿದ ಕೊಡ್ತೀನಿ, ನಂಗೆ ನನಗೆ ವಚನ ಕೊಟ್ರೆ ಕೇಳ್ತೀನಿ ನಂದ.
ನಾನಲ್ಲಿ ತುಂಬಿ ತುಳುಕ್ತೈತಿ ಅದಕ್ಕೂ. ಹಾ ಹಾ. ಅವಾಗ ಹಾ.
ಅವಾಗ ಹೇಳ್ತಾನೋ, ಕೊಡ್ಲಾಕ ಬಂದನ ಏನು ಕೇಳ್ತಿ ಕೇಳಂದ.
ಹಾ.
ಸಾವು ಒಂದ ಬಿಟ್ಟು ಏನು ಕೇಳ್ತಿ ಕೇಳಂದಾಗ ಅವಾಗ ಹೇಳ್ದಿವ, ನಿನ್ನ ಹೆಂಡತಿ ಪಾರ್ವತಿನ ಕೂಡ ನನ್ನ ಸಂಗಟ ಕಳಿಸನ ಲಂಕಾಕಂದ.
ಏನತ್ತಾನ? ಹಾ ಹಾ. ಅವ ಹೇಳ್ದ.
ಪಾರ್ವತಿನ ಕಳಿಸಿ ಕೂತದಲ್ಲ ಕೈಲಿ ಆಗಲ್ದ ಪರಮಾತ್ಮ ನೀನು, ನೀ ಹೆಂಗ ನನ್ನ ಮೇಟಿ ಹಸ್ತೀಯ?
ಹಾ ಹಾ. ಎಲ್ಲಿಂದ ಮೆಟ್ಟಿಗೆ ಹಸ್ತಾನು?
ಜಗಾಳವ ಜಗಾಳವ ಯಾವನ ಕೈಯಾಗರೆ ಕೊಟ್ಟು ಕಳಿಸ್ಯಾನ.
ಹಾ. ಹಾ.
ಇವನು ತಗದ್ರೆ ಅವಟ್ ಅವ್ರಟಲ್ಲಿ ಪಗಡಿ ಆಟದೊಳಗಿಟ್ಟು ಸೋತಾರು, ಇವ್ರಟ್ ಇಸ್ಪಟದಾಗಿಟ್ಟು ಸೋತ್ ತಿಂದ್ರ ತಿಂದ್ರ ಕಂತ ಕಂಡ್ರದಾರ ಇವ್ರು.
ಹಾ. ಇವ್ರು ಕಂಡ್ರೆ ಬೇರೆ ಇವ್ರ.
ನಿನ್ನ ಮಣ್ಣು ಮುಕ್ಕಿಸ್ಲಾಕ ನನಗ ಬಾಳು ತತ್ತಂಗಿಲ್ಲ.
ಇಲ್ಲ ಇಲ್ಲ.
ನೀ ಎಟ್ಟು ನೀರ್ನ್ಯಾಗ ಮುಣಗತಿ, ಎಟ್ಟು ನೀರ್ನ್ಯಾಗ ಮೀನ ಹಿಡಿತಿ ಅನ್ನೋದು ನಿಂದಾಲ ನೀನು ತೆಗೆದು ಬಿಟ್ಟ ನೀ ಮುತ್ಯನ ತಳ ಗೊತ್ತೈತಿ ನನಗ.
ಹೌದೌದು.
ಸೊಮ್ಮ ಬಂದಂಗ ಹೊಡಿಯ ಬಂಗಾರ ಗಿಂಡಿ.
ಹಾ.
ಕೇಳಬಾರ್ದು ಕೇಳಿ ಅಂದ್ರ ಅದೇನಂತಾರ ತಿನ್ನಿ ಕೇಳಿ ಹಾದಿರಿ ಮೂರು ಮಂದಿ.
ಹಾ ಹಾ, ನಡಿ.
ನಡಿ.